2024ರ ವರ್ಷ ಬಹಳ ಅದ್ಭುತವಾದಂಥ ವರ್ಷ. ಯಾಕಂದರೆ ಈ ವರ್ಷದಲ್ಲಿ ಆರಂಭದಲ್ಲಿ ಅನೇಕ ಯೋಗಗಳು ರೂಪುಗೊಳ್ತಾ ಇವೆ. ಈ ರೀತಿಯಲ್ಲಿ 2023ರ ಅಂತ್ಯದಲ್ಲಿ ಶನಿ ಮತ್ತು ಶುಕ್ರ ಸೇರಿ ಕೇಂದ್ರ ಯೋಗವನ್ನು ರೂಪಿಸಿದ್ದಾರೆ. ಈಗ ಇದು 2024ರ ಹೊಸ ವರ್ಷದಲ್ಲಿ ಹೆಚ್ಚಿನ ಒಂದು ಪ್ರಗತಿಯನ್ನು ಕೊಡುವಂತಹ ಒಂದು ಯೋಗ. ಈ ಯೋಗ ಕೆಲವು ರಾಶಿ ಚಿಹ್ನೆಗಳಿಗೆ ಉತ್ತಮ ಫಲಿತಾಂಶ ಕೊಡುತ್ತೆ. ಶನಿ ಶುಕ್ರನಿಂದ ರೂಪುಗೊಂಡಂತಹ ಕೇಂದ್ರ ಯೋಗದಿಂದಾಗಿ ಮತ್ತು ಕೆಲವು ರಾಶಿಯವರಿಗೆ ಹೊಸ ವರ್ಷದ ಆರಂಭದಲ್ಲಿ ಶನಿ ಮತ್ತು ಶುಕ್ರರು ಉತ್ತಮ ಫಲಿತಾಂಶಗಳನ್ನು ಕೊಡ್ತಾರೆ. ವಿಶೇಷವಾಗಿ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡು ಬರುತ್ತೆ ಮತ್ತು ಕಚೇರಿಯಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಕೂಡ ಇದೆ. ಈಗ ಶನಿ ಶುಕ್ರನಿಂದ ರೂಪುಗೊಂಡಂತಹ ಕೇಂದ್ರ ಯೋಗದಿಂದ 2024ರ ಆರಂಭದಲ್ಲಿ ಯಾವ ರಾಶಿಯವರಿಗೆ ಅದೃಷ್ಟ ತರಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ 2024ರಲ್ಲಿ ಕೇಂದ್ರ ಯೋಗದಿಂದ, ಅಂದರೆ ಈಗ ಹೊಸ ವರ್ಷ ಇವತ್ತಿನಿಂದ ಏನು ಶುರುವಾಗಿದೆ, ಇದು ಕೇಂದ್ರ ಯೋಗದಿಂದ ವೃಷಭ ರಾಶಿಯವರಿಗೆ ಉತ್ತಮ ಫಲಿತಾಂಶ ಸಿಗತ್ತೆ. ಕಚೇರಿಯಲ್ಲಿ ಅವರ ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ, ಅಂದರೆ ಒಳ್ಳೆ ಕ್ವಾಲಿಟಿ ಕೆಲಸವನ್ನು ನೋಡಿ ನೌಕರರು ಮೆಚ್ಚುಗೆಯನ್ನು ಪಡ್ತಾರೆ. ಕೆಲವರಿಗೆ ಬಡ್ತಿ ಕೂಡ ಸಿಗುವ ಸಾಧ್ಯತೆ ಇದೆ. ಅಲ್ಲದೆ ಸಂಗಾತಿಯೊಂದಿಗಿನ ಸಂಬಂಧ ಆಹ್ಲಾದಕರವಾಗಿರುತ್ತೆ, ಸಂತೋಷದಾಯಕವಾಗಿರುತ್ತೆ. ವೃಷಭ ರಾಶಿಯವರಿಗೆ ನೀವು ಅನುವಂಶಿಕ ವ್ಯವಹಾರದಲ್ಲಿ ತೊಡಗಿದರೆ, ಅಂದರೆ ಈಗ ಮನೆತನದ ಕೆಲಸ ಅಂತ ಹೇಳ್ತೀವಿ, ತಂದೆ ತಾತ ಮಾಡ್ಕೊಂಡ್ಬಂದಿರುವಂಥದ್ದು ನೀವು ಕೂಡ ಮುಂದುವರಿಸ್ತಾ ಇದ್ದರೆ ಅನುವಂಶಿಕ ವ್ಯವಹಾರ, ಅದನ್ನು ಈ ಸಮಯದಲ್ಲಿ ಬಹಳಷ್ಟು ಲಾಭವನ್ನು ಪಡೆಯುವಂಥ ಸಾಧ್ಯತೆ ಇದೆ. ಅಂಥದ್ರಲ್ಲಿ ವೃಷಭ ರಾಶಿಯವರಿಗೆ ಬಹಳಷ್ಟು ಬಹುಶಃ ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸೋದಕ್ಕೆ ಏನಾದರೂ ಬಯಸಿದರೆ, ಏನೋ ಹೊಸ ಬಿಸ್ನೆಸ್ ಮಾಡಬೇಕು, ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಕೇಂದ್ರ ಯೋಗದ ಅವಧಿಯಲ್ಲಿ ನೀವು ಪ್ರಾರಂಭ ಮಾಡಬಹುದು. ಈಗ ಕೇಂದ್ರ ಯೋಗ ನಡೀತಾ ಇದೆ, ಈಗ ಪ್ರಾರಂಭ ಮಾಡೋದಕ್ಕೆ ಒಳ್ಳೆ ಟೈಮು. ಇದು ಉತ್ತಮ ಫಲಿತಾಂಶಗಳನ್ನು ಕೂಡ ನೀಡುತ್ತೆ. ಮುಖ್ಯವಾಗಿ ಶನಿ ದೇವನ ಒಂದು ಕೃಪೆಯಿಂದ ಜೀವನ ಉತ್ತಮವಾಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಹೊಸ ವರ್ಷದಲ್ಲಿ ಕೇಂದ್ರ ಯೋಗ ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಧನುರಾಶಿಯವರ ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಮತ್ತು ನೀವು ಶತ್ರುವನ್ನು ಸೋಲಿಸ್ತೀರಿ. ಧನುರಾಶಿಯವರು ಅಂದರೆ ಸೋಲಿಸ್ತೀರಿ ಅಂತಂದರೆ ಬಡದಾಟ ಅಲ್ಲ, ನೀವು ವೈಚಾರಿಕವಾಗಿ ಅವರನ್ನು ಸೋಲಿಸ್ತೀರಿ. ಹಾಗೆ ವ್ಯಾಪಾರಸ್ಥರಿಗೆ ಹೆಚ್ಚಿನ ಲಾಭ ಕೂಡ ದೊರೆಯಲಿದೆ ಧನುರಾಶಿಯವರಿಗೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಅವಕಾಶವನ್ನು ಕೂಡ ಧನುರಾಶಿ ವಿದ್ಯಾರ್ಥಿಗಳು ಪಡ್ಕೊಳ್ತಾರೆ. ಕುಟುಂಬ ಜೀವನ ಶಾಂತಿ ಮತ್ತು ಸಂತೋಷದಿಂದ ಕೂಡಿರುತ್ತೆ. ಆಧ್ಯಾತ್ಮದಲ್ಲಿ ಹೆಚ್ಚಿನ ಆಸಕ್ತಿ ಇರುತ್ತೆ. ದೇವಸ್ಥಾನಗಳಿಗೆ ಹೋಗುವಂಥದ್ದು, ದೇವರ ಪೂಜೆ ಮಾಡುವಂಥದ್ದು, ಇದಕ್ಕೆ ಹೆಚ್ಚು ನೀವು ಆಸಕ್ತಿಯನ್ನು ಕೊಡ್ತೀರಿ. ಹಾಗೆ ಹೊಸ ಆಸ್ತಿ ಅಥವಾ ವಾಹನವನ್ನು ಖರೀದಿ ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ನೀವು ಸ್ನೇಹಿತರೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳಿತೀರಿ ಧನುರಾಶಿಯವರು. ಈ ಸಂದರ್ಭದಲ್ಲಿ ಕೆಲವು ಜನರು ಕುಟುಂಬದೊಂದಿಗೆ ಎಲ್ಲಾದರೂ ಪ್ರವಾಸ ಹೋಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಇನ್ನು ಮೀನರಾಶಿ. ಕೇಂದ್ರ ಯೋಗದಿಂದ ಮೀನರಾಶಿಯವರಿಗೆ ಆರಂಭವಾಗುವಂಥ ಹೊಸ ವರ್ಷ, ಈಗ ಏನು ಹೊಸ ವರ್ಷ ಆರಂಭ ಆಗಿದೆ, ಇದು ಮೀನರಾಶಿಯವರಿಗೆ ತುಂಬ ಪ್ರಯೋಜನಕಾರಿಯಾಗಿರುವಂಥದ್ದು. ಜೀವನವು ತುಂಬ ಸಂತೋಷದಿಂದ ಕೂಡಿರುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಉದ್ಯೋಗಿಗಳು ಬಡ್ತಿಯನ್ನು ಕೂಡ ಪಡಿತಾರೆ. ಮೀನರಾಶಿ ಉದ್ಯೋಗಿಗಳು ಕೆಲವರು ಸಮಾಜದಲ್ಲಿ ಉನ್ನತ ಸ್ಥಾನಮಾನದ ಜನರೊಂದಿಗೆ ಸ್ನೇಹವನ್ನು ಕೂಡ ಬೆಳೆಸ್ತಾರೆ. ವ್ಯಾಪಾರಸ್ಥರು ಉತ್ತಮ ಲಾಭವನ್ನು ಪಡಿತಾರೆ. ವ್ಯಾಪಾರಿಗಳು ಹೊಸ ಒಪ್ಪಂದವನ್ನು ಮಾಡಿಕೊಳ್ಳೋ ಸಾಧ್ಯತೆ ಕೂಡ ಇದೆ. ಸಿಕ್ಕಿಬಿದ್ದಂಥ ಹಣ, ಎಲ್ಲಿಂದಲೋ ಹಣ ಬರಬೇಕು ನಿಮಗೆ, ಆ ಹಣ ಬಂದಿರೋದಿಲ್ಲ. ಆದರೆ ಈ ಸಂದರ್ಭದಲ್ಲಿ, ಕೇಂದ್ರ ಯೋಗದ ಸಂದರ್ಭದಲ್ಲಿ ನಿಮಗೆ ಆ ಎಲ್ಲ ಸಿಕ್ಕಾಕೊಂಡಿರುವಂಥ ಹಣ ನಿಮ್ಮ ಕೈ ಸೇರುತ್ತೆ. ಹಾಗೆ ಅವಿವಾಹಿತರು, ಮೀನರಾಶಿಯ ಅವಿವಾಹಿತರಿಗೆ ನೋಡಿ, ನೀವು ಹೇಗೆ ಅಂದ್ಕೊಂಡಿರ್ತೀರೋ ಆ ರೀತಿಯಾದಂತಹ ಸಂಗಾತಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶ ಸಿಗತ್ತೆ. ಅಂದರೆ ಅಷ್ಟು ಒಳ್ಳೆ ದಾಂಪತ್ಯ ಬಾಳ ಸಂಗಾತಿ ನಿಮಗೆ ಸಿಗ್ತಾರೆ. ಮದುವೆಯ ಯೋಗ ಕೂಡ ನಿಮಗೆ ಕೂಡಿ ಬರ್ತಾ ಇದೆ. ಹಾಗಾಗಿ ಈ 3 ರಾಶಿಯವರಿಗೂ ಕೂಡ, ಮೀನರಾಶಿ ಮತ್ತು ಧನುರಾಶಿ ಮತ್ತು ವೃಷಭ ರಾಶಿ, 3 ರಾಶಿಯವರಿಗೂ ಕೂಡ ಈ ಕೇಂದ್ರ ಯೋಗ ಅನ್ನುವಂಥದ್ದು ಈ ಹೊಸ ವರ್ಷದ ಆರಂಭದಲ್ಲೇ ಅದೃಷ್ಟವನ್ನು ಈ 3 ರಾಶಿಯವರಿಗೂ ತಂದು ಕೊಡ್ತಾ ಇದೆ. ಹಾಗೆ ಈ ಅದೃಷ್ಟವನ್ನು ಪಡಿಬೇಕು ಅಂದರೆ ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಪ್ರಯತ್ನ ಕೂಡ ಬೇಕೇ ಬೇಕು. ಇದರಿಂದ ಜೀವನದಲ್ಲಿ ನೀವು ಪ್ರಗತಿಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.